ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಇವತ್ತಿನ ವಿಚಾರ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತಿಸ್ತಾ ಇದ್ದೀನಿ. ಮುಖ್ಯವಾಗಿ ಮನೆ ವೈದ್ಯ ಅಂದ್ರೇನು? ನಮ್ಮ ಅಡುಗೆ ಮನೆಯಲ್ಲಿ ಅಥವಾ ನಮಗೆ ಗೊತ್ತಿರುವ ಪದಾರ್ಥಗಳನ್ನು ಬಳಸ್ಕೊಂಡು ಸೌಂದರ್ಯವನ್ನು ಸಂರಕ್ಷಣೆ ಮಾಡ್ಕೊಳ್ಳೋದು, ಇದು ಮನೆ ವೈದ್ಯ ಅಂತ ಹೇಳ್ತೀವಿ. ಇಲ್ಲಿ ಮೊದಲಿಗೆ ನಾನು ವಿಶೇಷವಾಗಿ ಹೆಣ್ಮಕ್ಳು, ಗಂಡ್ಮಕ್ಳು, ಇವಾಗಿನ ಕಾಲದಲ್ಲಿ ಗಂಡ್ಮಕ್ಳು ಕೂಡ ತಲೆ ಕೂದಲು, ಚರ್ಮ, ಮುಖದ ಸೌಂದರ್ಯ ಇದ್ರ ಕಡೆ ತುಂಬ ಕಾಳಜಿ ಕಳಕಳಿ ಶುರುವಾಗಿದೆ ಅಲ್ವಾ? ಮೊದಲಿಗೆ ಈ ಕೂದಲಿನ ಬಗ್ಗೆ ಒಂದು ವೈದ್ಯವನ್ನು ಹೇಳ್ಕೊಡ್ತೀನಿ. ಈಸಿಯಾಗಿ ಮನೆಯಲ್ಲಿಯೇ ತಯಾರು ಮಾಡ್ಕೊಳ್ಳೋವಂಥ ಹೇರ್ ಆಯಿಲ್ ಯಾವುದು? ಎಲ್ಲರಿಗೂ ಗೊತ್ತಿರುವಂಥದ್ದು ವೀಳ್ಯದೆಲೆ. ಇವಾಗ ಹೇಗಿದ್ರು ಹಬ್ಬ ಹರಿದಿನ ಬಂತು, ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ವೀಳ್ಯದೆಲೆ ಕೊಡ್ತಾರೆ. ಅದನ್ನು ಒಣಗಿಸಿ ಬಿಸಾಕೋ ಬದಲಿಗೆ ವೀಳ್ಯದೆಲೆಯನ್ನು ಯೂಸ್ ಮಾಡಿಕೊಂಡು ಹೇರ್ ಆಯಿಲ್ ಮಾಡ್ಕೊಳ್ಳೋ ಅಂಥದ್ದು ಹೇಗೆ? ವೀಳ್ಯದೆಲೆ ತಗೊಳ್ಳೋದು, ಇದರಲ್ಲಿ 2-3 ರೀತಿ ಮಾಡ್ಕೊಳ್ಬೋದು. ಒಂದು, ವೀಳ್ಯದೆಲೆ ಒಣಗೋಗ್ಬಿಟ್ಟಿದೆ ಅಂದ್ಕೊಳ್ಳೋಣ, ಅದನ್ನು ಚೆನ್ನಾಗಿ ನಯವಾಗಿ ಪೌಡ್ರು ಮಾಡಿಬಿಟ್ಟು ಕೊಬ್ಬರಿ ಎಣ್ಣೆ ಜೊತೆಗೆ ರಾತ್ರಿನೇ ಅದನ್ನು ಮಿಕ್ಸ್ ಮಾಡಿ ಇಟ್ಬಿಡೋದು. ಒನ್ ನೈಟ್ ಫುಲ್ಲು ಒಣಗಿದ ವೀಳ್ಯದೆಲೆಯನ್ನು ಪುಡಿ ಮಾಡಿ ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಇಟ್ಬಿಟ್ಟು ಮರುದಿನ ಬೆಳಿಗ್ಗೆ, ಇಲ್ಲಿ ನೋಡಿ, ಒಂದೇ ಒಂದು ವೀಳ್ಯದೆಲೆಯಿಂದ ಮಾಡ್ಕೊಳ್ಳುವಂಥದ್ದು, ಒಂದೇ ಪದಾರ್ಥ, ಏಕಮೂಲಿಕ. ಬೆಳಿಗ್ಗೆ ಎದ್ದು ಅದನ್ನು ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಲಿಕ್ಕೆ ಇಡೋದು. ಆ ಎಣ್ಣೆಯನ್ನು ಮರೀದಲೆ ಅದರಲ್ಲಿ ಒಂದು ಸಣ್ಣ ಪ್ಲೇಟನ್ನು ಹಾಕಬೇಕು, ಯಾಕಂದರೆ ಕೆಲವೊಮ್ಮೆ ಎಣ್ಣೆ ಉಕ್ಕತ್ತೆ. ಹಾಗಾಗಿ ಒಂದು ಸಣ್ಣ ಪ್ಲೇಟನ್ನು ಹಾಕಿದಾಗ ಕುದಿಯುವಾಗ ಆ ಪ್ಲೇಟ್ ಏನಾಗತ್ತೆ, ತಟ್ಟೆ ಕುದಿಯುವಾಗ ಅದು ಕುದೀತಾ ಇರುತ್ತಲ್ಲ, ಆವಾಗ ಎಣ್ಣೆ ಉಕ್ಕಲ್ಲ. ಚೆನ್ನಾಗಿ ಉಕ್ಕಿದ ನಂತರ ಆ ವೀಳ್ಯದೆಲೆನ ಕೈಯಲ್ಲಿ ತಗೊಂಡು ರೋಲ್ ಮಾಡಿದಾಗ ಕಲ್ಕಾತ ಅಂದರೆ ಒಂದು ಗುಂಡುಗೆ ಗೋಲಿ ಥರ ಆಗತ್ತೆ. ಆ ಪಾಕ ಬಂದಾಗ, ಇವಾಗ ಫಾರ್ ಎಕ್ಸಾಂಪಲ್ 1 ಲೀಟ್ರ್ ಎಣ್ಣೆ ಇಟ್ಕೊಂಡಿರ್ತೀರಾ ಅಂದ್ಕೊಳ್ಳೋಣ, ಅದಕ್ಕೆ 100 ml ಅಷ್ಟು ಹಾಲನ್ನು ಹಾಕೋದು. ಯಾವಾಗ ಅದೆಲ್ಲ ಕುದ್ದಿರುತ್ತಲ್ಲ, ಚೆನ್ನಾಗಿ ಕುದ್ದಿ ಆ ಎಲ್ಲ ಎಲೆ ವೀಳ್ಯದೆಲೆ ಪೌಡರು ಕೆಳಗೆ ಸೇರಿದ ನಂತರ ಹಾಲನ್ನು ಹಾಕೋದು. ಒಂದು 100 ml ಹಾಲು ಹಾಕಿ ಪುನಃ ಕುದಿಸೋದು. ಕುದಿಸಿದಾಗ ಹಾಲು ಹಾಕಿದ ಕೂಡಲೇ ನಿಮ್ಗೆ ಅದೇನಾಗುತ್ತೆ, ಒಡ್ಕ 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 ಮೊಸರು ಥರ ಆಗತ್ತೆ. ಅದನ್ನು ಹಾಗೇ ಕಲಿಸ್ತಾ ಇದ್ರೆ ಅದೆಲ್ಲವೂ ಕೂಡ ಕೆಳಗಡೆ ಹೋಗಿ ಸೆಟಲ್ ಆಗತ್ತೆ. ಸೆಟಲ್ ಆದಮೇಲೆ ನೀವು ಒಂದು ಚಮಚದಲ್ಲಿ ಆ ಒಂದು ಪದಾರ್ಥವನ್ನು ಕೈಯಲ್ಲಿ ಎತ್ತಿ ಗುಂಡು ಮಾಡಿದಾಗ ಸಂಪೂರ್ಣ ಗೋಲಿ ಆಗತ್ತೆ. ಅಲ್ಲಿಗೆ ತೈಲಪಾಕ ಬಂತು ಅಂತ ಅರ್ಥ. ಕೆಲವರಿಗೆ ಅದು ಗೊತ್ತಾಗ್ಲಿಲ್ಲ ಅಂದ್ಕೊಳ್ಳೋಣ, ನೀವು 1 ಲೀಟ್ರ್ ಎಣ್ಣೆ ಹಾಕಿದ್ದು ಆಲ್ಮೋಸ್ಟ್ 1/4 ಲೀಟ್ರು 250 ml evaporate ಆಗುತ್ತೆ, ಕುದ್ದು ಕುದ್ದು ಬಸಿಯತ್ತೆ. ಅಲ್ಲಿಗೆ ತೈಲಪಾಕ ಬಂತು ಅಂತ. ಅದನ್ನ ಇಮಿಡಿಯೇಟ್ ಆಗಿ ತೆಗೆದು ಇಳಿಸ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗೋಕೆ ಬಿಟ್ಬಿಟ್ಟು ತದನಂತರ ಯಾವುದಾದರೂ ಗಾಜು ಅಥವಾ ಪಿಂಗಾಣಿ ಬಾಟಲು ಅಥವಾ ಜಾರಲ್ಲಿ ಶೋಧಿಸ್ಕೊಂಡು ಇಟ್ಕೊಳ್ಳೋ ಅಂಥದ್ದು. ಆ ಎಣ್ಣೆಯನ್ನು ಸ್ವಲ್ಪ ತಣ್ಣಗಾಗಿರ್ಬೇಕು, ಯಾಕಂದರೆ ನೀವು ಸೋಸುವಾಗ ಸೋಸೋದಿರುತ್ತಲ್ಲ, ಅದು ಸುಡಬಾರ್ದು. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಕೊಳ್ಳುವಂಥದ್ದು. ಸೋಸಿದ ನಂತರ ಆ ಪುಡಿ ಇರುತ್ತಲ್ಲ ಗಸಿ, ಅದನ್ನು ಕೂಡ ಬಿಸಾಕೋ ಅವಶ್ಯಕತೆ ಇಲ್ಲ. ನೀವು ತಲೆಗೆ ಸ್ನಾನ ಮಾಡುವ ಮೊದಲು ಚೆನ್ನಾಗಿ ಅದನ್ನು ಕೂದಲಿನ ಬುಡಕ್ಕೆ ಅದನ್ನು ಮಸಾಜ್ ಕೊಟ್ಕೊಂಡು ಒಂದು 10 ನಿಮಿಷ ಬಿಟ್ಟು ತಲೆಗೆ ಸ್ನಾನ ಮಾಡೋದ್ರಿಂದ ಒಂದು ಇದರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಕಡಿಮೆ ಆಗೋದ್ರ ಜೊತೆಗೆ ಹೊಸ ಕೂದಲು ಬರಬೇಕಲ್ವ, ಅದಕ್ಕೂ ಕೂಡ ಇದು ಅವಕಾಶ ಮಾಡಿಕೊಡತ್ತೆ. ಜೊತೆಗೆ ಗ್ರೇ ಹೇರ್ಸ್ ಅಂತೀವಿ, ಬಿಳಿ ಕೂದಲು ಅಂದರೆ ಬಾಲ ನೆರೆ ಅಂತೀವಿ. ಏಜ್ಕಿನ್ನ ಮೊದಲೇನೆ ಕೆಲವು ಬಿಳಿ ಕೂದಲು ಬರುವಂಥ ಸಮಸ್ಯೆ ಇರುತ್ತಲ್ಲ, ಅದು ಕೂಡ ಈ ತೈಲ ಕಂಟ್ರೋಲ್ ಮಾಡತ್ತೆ. ಹಾಗಾಗಿ ಇದು ಎಷ್ಟು ಈಸಿ ಅಲ್ವಾ ಮನೇಲಿ ಮಾಡ್ಕೊಳ್ಳೋದು. ಇದನ್ನ ಎಲ್ಲರೂ ಕೂಡ ಖಂಡಿತ ಇದನ್ನ ಮಾಡಿಕೊಂಡು ಇದ್ರ ಉಪಯೋಗ ಪಡ್ಕೊಳ್ಳಿ. ಇವಾಗ ನಾವು ಒಂದು ಆಯಿಲ್ ಕಲ್ತ್ವಿ ಅಲ್ವಾ ಈ ವೀಳ್ಯದೆಲೆದು.